ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದಲ್ಲಿ ಬಣಗಾರ ಸಮಾಜದ ವತಿಯಿಂದ 33ನೇ ವರ್ಷದ ಶ್ರೀ ದಾನೇಶ್ವರಿ ದೇವಿಯ ಪ್ರತಿಷ್ಠಾಪನೆ ವಾರ್ಷಿಕೋತ್ಸವದ ಅಂಗವಾಗಿ ಸುಮಾರು 2000 ಜನ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಮುಂಜಾನೆ 10 ಗಂಟೆಗೆ ಶ್ರೀ ದಾನೇಶ್ವರಿ ದೇವಿಯ ಭಾವಚಿತ್ರ ಮೆರವಣಿಗೆ ಹಾಗೂ ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದ ಜರುಗಲಿದೆ. ಸಮಾಜದ ಹಿರಿಯರಾದ ಸುಭಾಷ್ ದೇಗಲ್ ಮತ್ತು ರಾಚಪ್ಪ ಸರಡಗಿ ಅವರು Khadak Kannada ನ್ಯೂಸ್ನೊಂದಿಗೆ ಮಾತನಾಡಿದರು.
ಶ್ರೀ ದಾನಮ್ಮ ದೇವಿಯ ಪ್ರಮುಖ ಬೀದಿಯಲ್ಲಿ ಕಮತಗಿ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡುವುದು ಮತ್ತು ಮುತ್ತೈದರಿಗೆ 2000 ಮಂದಿ ಮುತ್ತೈದರಿಯನ್ನು ಉಡಿ ತುಂಬುವುದು. ಮದುವೆ ಪ್ರತಿ ವರ್ಷ ಮದುವೆ ಮಾಡ್ಕೊಂತ ಬಂದಿದ್ದು. ಈ ಸಲ ಮದುವೆ ಕೂಡಿಲ್ಲ, ಅಧಿಕ ಮಾಸದ ಸಲುವಾಗಿ ಕೂಡಿರುವುದಿಲ್ಲ.
ಸ್ಟಾರ್ಟ್ ಮಾಡ್ರಿ.
1991ರಲ್ಲಿ ಸ್ಥಾಪನೆ ಆಯಿತು ಶ್ರೀ ದಾನಮ್ಮ ದೇವಿ ಪ್ರತಿಷ್ಠಾಪನೆ. ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ಸಮಾಜದ ಬಾಂಧವರು ಕೂಡಿಕೊಂಡು ಮತ್ತು ಊರ ಸಮಾಜದವರು ಕೂಡಿಕೊಂಡು ವಿಜೃಂಭಣೆಯಿಂದ 33ನೇ ವರ್ಷ ವಾರ್ಷಿಕೋತ್ಸವವನ್ನು ಮಾಡಲಾಗಿದೆ.
ಶ್ರೀ ದಾನಮ್ಮ ದೇವಿಯ ಪ್ರತಿಷ್ಠಾಪನೆಯಾಗಿ ಇದೀಗ 33 ವರ್ಷ ಕಳೆದು ಪ್ರತಿ ವರ್ಷ ವಿಜೃಂಭಣೆಯಿಂದ ಆ ದಿವಸವನ್ನು ಒಂದು ಜಾತ್ರಾ ದಿವಸವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಕಮತಿಗೆಯ ಬಣಗಾರ ಸಮಾಜ ವತಿಯಿಂದ ಇದು ಪ್ರತಿ ವರ್ಷ ನಡೆದು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮನ ನಾಳೆ ಬೆಳಗ್ಗೆ ಉತ್ಸವ ಮೂರ್ತಿಯ ಮೆರವಣಿಗೆ ಊರು ತುಂಬ ಆಗ್ತದೆ ಅದ್ದೂರಿಯಿಂದ. ಅದಾದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಸುಮಾರು 2000 ಜನರಿಗೆ ಮತ್ತು ಒಂದು 4ರಿಂದ 5,000 ಜನರಿಗೆ ಈ ಪ್ರಸಾದದ ವ್ಯವಸ್ಥೆ ಕೂಡ ಈ ಸಮಾಜದ ವತಿಯಿಂದ ಮಾಡಿರ್ತಾರೆ. ಇದಕ್ಕೆಲ್ಲರ ಊರಿನ ಸಹಕಾರ ಐತೆ. ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚೆಚ್ಚು ಜನಪ್ರಿಯ ಗಳಿಸ್ತಾ ಇದೆ. ಮತ್ತು ಇದೇ ರೀತಿ ನಮ್ಮ ಸಮಾಜ ಬಾಂಧವರು ನಡೆಸ್ಕೊಂಡು ಬೇಕಲ್ಲ, ಒಂದು ಊರಿನ ಇದು ಪ್ರೀತಿಯ ಪಾತ್ರವಾಗೋಣ ಹಾಗೂ ದಾನಮ್ಮ ದೇವಿಯ ಹಾಗೂ ಜಡಶಂಕರಲಿಂಗೇಶ್ವರನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ ನಾನು ಆಶೆ ಮಾಡ್ತೀನಿ ಈ ಸಂದರ್ಭ.